ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಈಚೆ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಏಳು.
ಓನರ್ ಎಷ್ಟಾಗಿದ್ರಣ್ಣ?
ಅದು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸು ಲ್ಯಾಪ್ಸ್ ಆಗಿದೆ.
ಹಾಂ.
ಎಫ್ ಸಿ ಒಂದಿದೆ ಅಷ್ಟೇ.
ಇನ್ಸೂರೆನ್ಸ್ ಇಲ್ವಾ?
ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ ಅನಿಸುತ್ತೆ.
ಹ್ಞೂ ಹ್ಞೂ ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಅದು ಅವರೇ ಮಾಡಿಸ್ಕೊಂಡ್ರೆ ಒಂದು ರೇಟು, ಇಲ್ಲ ನಾವು ಮಾಡಿಸ್ಕೊಂಡ್ರೆ ಒಂದು ರೇಟ್ ಆಗ್ತದೆ.
ಗಾಡಿ ರನ್ನಿಂಗ್ ಆಯ್ತಾ?
ಇಲ್ಲ, ಎಲ್ಲ ಅವರೇ ಮಾಡಿಸ್ಕೊಳ್ಳೋಕೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಅದೇ ಗಾಡಿ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಐತೆ.
ಹಾಂ.
ಫೋರ್ ವೀಲರ್ ಇದು?
ಹಾಂ.
ಫೋರ್ ವೀಲರ್ ಅಣ್ಣ ಗಾಡಿ?
ಹಾಂ, ಫೋರ್ ವೀಲರ್, ಫೋರ್ ವೀಲರ್.
ಎಷ್ಟು ರನ್ ಆಗಿದೆ ಗಾಡಿ?
ಅದು ಇಲ್ಲ ಅಣ್ಣ, ಅದು ಎಕ್ಸೈಟ್ ವೈರ್ ಏನೋ ಕಿತ್ತಾಕಿದ್ರೆ ನಾನು ಮೊನ್ನೆ ಜಾಯಿನ್ ಮಾಡ್ಸಿದ್ದೀನಿ. ಅದು ಫೋಟೋ ಹಾಕ್ಬೇಕಂದ್ರೆ ಹಾಕ್ತೀನಿ ಬೇಕಾದ್ರೆ ಬೆಳಿಗ್ಗೆ ತೆಗೆದು.
ಹೌದಾ?
ಹಾಂ.
Engine condition?
ಹಾಂ, ಇಂಜನ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಹತ್ತು ಬರ್ತೈತೆ.
ಹತ್ತು ಕೊಡ್ತದೆ.
ಹಾಂ.
ಹ್ಞೂ ಹ್ಞೂ
ಅಂದರೆ ನಾವು ಇಲ್ಲಿಂದ ಅನಂತಪುರ ನಮಗೊಂದು ಎಂಬತ್ತು, ಇದೊಂದು ಹತ್ತು, ಒಂದು ಎರಡೂವರೆ ಸಾವಿರ ಹಾಕ್ಸಿದ್ರೆ ಒಂದು ನೂರು ಕಿಲೋಮೀಟ್ರ್ ಓಡಿಸ್ತೀವಿ.
ಹ್ಞೂ ಹೌದಾ?
ಹಾಂ.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ?
ಅಣ್ಣ?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ನಾ?
ಹಾಂ.
ತುಮಕೂರು ಡಿಸ್ಟಿಕ್, ಪಾವಗಡ.
ಪಾವಗಡ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತೀರಣ್ಣ?
ಅಣ್ಣ, ಎಲ್ಲ ಅವರು ಮಾಡಿಸ್ಕೊಳ್ಳೋದಾದ್ರೆ ಮೂರು ಲಕ್ಷ.
ಹ್ಞೂ ಈಗ ಅವ್ರು ಏನೂ ಇಲ್ಲ ಅಂದರೆ ಎಷ್ಟು ಕೊಡ್ತೀರಾ ಫೈನಲು?
ಅದು ಎಫ್ ಸಿ ಒಂದಿದೆ.
ಹ್ಞೂ
ಇನ್ಸೂರೆನ್ಸ್ ಇದೆಯೋ ಇಲ್ಲವೋ ಚೆಕ್ ಮಾಡೋ. ಯಾಕಂದರೆ ನಾವು ಒಂದು ವರ್ಷದಲ್ಲಿ ಒಂದು ನಾಲ್ಕು ತಿಂಗ್ಳು ಮಾತ್ರ ಓಡಿಸ್ತೀವಿ.
ಹಾಂ ಹಾಂ
ನಿನ್ನೆ ಮಾಮೂಲು ಟೈಮ್, ಯಾಕಂದರೆ ಟೊಮೊಟೊ ಒಂದೇ ಓಡಿಸೋದು, ಟೊಮೊಟೊ ಸೀಸನ್ ಮಾತ್ರನೇ ಓಡಿಸೋದು. ಬಾಕಿ ಟೈಮಲ್ಲಿ ಎಲ್ಲೂ ಹೋಗಲ್ಲ, ಸುಮ್ಮನೆ ನಿಂತ್ಬಿಡ್ತೀವಿ.
ಹ್ಞೂ ಹ್ಞೂ
ಯಾವುದಾದ್ರೂ ಲೋಕಲ್ ಬಾಡಿಗೆ ಬಂದರೆ ಹೋಗ್ತೀವಿ ಅಷ್ಟೇ.
ಹ್ಞೂ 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 ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಒಂದು ಹತ್ತು ಸಾವಿರ, ಎರಡು ತೊಂಬತ್ತು ಕೊಡ್ತೀರಾ?
ಹಾಂ.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಸರಿ ಆಯಿತು.
Thank you.
ಹಾಂ, ಸರಿ.